ನಮಸ್ಕಾರ, ನ್ಯೂಸ್ ಅಟ್ 11 AMಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಕುಚುಕು ಗೆಳೆಯನ ಕತ್ತು ಕೊಯ್ದಿದ್ದಾನೆ ಆತನ ದೋಸ್ತ. ಸಾವು ಬದುಕಿನ ನಡುವೆ ಗೆಳೆಯ ಹೋರಾಟವನ್ನ ಮಾಡ್ತಾ ಇರುವಂತದ್ದು ನಂಜನಗೂಡಿನ ತಾಂಡವಪುರದಲ್ಲಿ ನಡೆದಿರುವಂತಹ ಒಂದು ಘಟನೆ. ಇಬ್ರು ಕೂಡ ಚಡ್ಡಿ ದೋಸ್ತರು, ಆದ್ರೆ ಆತನೇ ಈಗ ಸಾವನ್ನ ತಂದಿಟ್ಟಿದ್ದಾನೆ. ಸೊ ಆತನ ಗೆಳೆಯ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಂಜನಗೂಡಿನ ತಾಂಡವಪುರದಲ್ಲಿ ನಡೆದಿರುವಂತಹ ಒಂದು ಘಟನೆ. ದಿಲ್ಶಾದ್ನಿಂದ ಇರಿತಕ್ಕೊಳಗಾಗಿದ್ದಾನೆ ರೋಹನ್ ಎಂಬಾತ. ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ರೋಹನ್ಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಪೊಲೀಸರ ವಶದಲ್ಲಿ ಇದ್ದಾನೆ ಆರೋಪಿ ದಿಲ್ಶಾದ್. ಇಬ್ಬರು 5ನೇ ತರಗತಿಯಿಂದ ಗೆಳೆಯರಾಗಿದ್ದಾರೆ. ಅದಕ್ಕೆ ಹೇಳಿದೆ ಚಡ್ಡಿ ದೋಸ್ತ ಅಂತ. ಇಂಜಿನಿಯರಿಂಗ್ ಓದ್ತಾ ಇದ್ದಂತ ಗೆಳೆಯರು ಇವರಿಬ್ಬರು ಕೂಡ. ಮಂಗಳೂರಿನಲ್ಲಿ ರೋಹನ್, ಮೈಸೂರಲ್ಲಿ ದಿಲ್ಶಾದ್ ಇಂಜಿನಿಯರಿಂಗ್ ಪದವಿಯನ್ನ ಓದ್ತಾ ಇದ್ರು. ರೋಹನ್ ಮನೆಯಲ್ಲೇ ನಡೆದಂತ ಘಟನೆ ಇದು. ಚಾಕು ಇರಿತಕ್ಕೆ ಕಾರಣ ಮಾತ್ರ ನಿಗೂಢವಾಗಿದೆ. ಯಾವ ಕಾರಣಕ್ಕೋಸ್ಕರ ತನ್ನ ಚಡ್ಡಿ ದೋಸ್ತನಿಗೆ ಈತ ಚಾಕುವಿನಿಂದ ಇರಿದಿದ್ದಾನೆ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ನಂಜನಗೂಡು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತನ್ನ ಆಪ್ತ ಮಿತ್ರನಿಗೇನೆ ಆ ಗೆಳೆಯ ಚಾಕುವಿನಿಂದ ಇರಿದಿರುವಂಥದ್ದು. 5ನೇ ತರಗತಿಯಿಂದಲೂ ಕೂಡ ಇವರಿಬ್ರು ತುಂಬಾ ಕ್ಲೋಸ್ friends. ಈಗ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ. ಒಬ್ಬ ಮೈಸೂರಲ್ಲಿ ಓದ್ತಾ ಇದ್ದಾನೆ, ಮತ್ತೊಬ್ಬ ಮಂಗಳೂರಿನಲ್ಲಿ ಓದ್ತಾ ಇರುವಂಥದ್ದು. ಈಗ ಕೊರೋನಾ ಟೈಮ್ ಆಗಿರುವಂಥ ಹಿನ್ನೆಲೆಯಲ್ಲಿ ಯಾವ ಕಾಲೇಜುಗಳು ಆರಂಭವಾಗಿಲ್ಲ. ರೋಹನ್ ತನ್ನ ಮನೆಯಲ್ಲೇ ಇದ್ದ. ರೋಹನ್ ಮನೆಯಲ್ಲ ಇದ್ದಂಥ ಸಂದರ್ಭದಲ್ಲೇ ಚಾಕುವಿನಿಂದ ಇರಿದಿದ್ದಾನೆ ದಿಲ್ಶಾದ್. ಬಟ್ ಯಾವ ಕಾರಣಕ್ಕೋಸ್ಕರ ಇವರಿಬ್ಬರ ನಡುವೆ ಜಗಳ ಆಯಿತು, ಹಾಗೆ ಚಾಕುವಿನಿಂದ ಇರಿದಿದ್ದಾನೆ ಅನ್ನೋದು ಮಾತ್ರ ಗೊತ್ತಾಗಿಲ್ಲ ಈ ಕ್ಷಣದವರೆಗೂ. ಪೊಲೀಸರು ಈಗ ಆಲ್ರೆಡಿ ಆರೋಪಿಯನ್ನ ಬಂಧಿಸಿದ್ದಾರೆ, ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ರೋಹನ್ನನ್ನ ಖಾಸಗಿ ಆಸ್ಪತ್ರೆಗೆ ಕೊಂಡೊಯ್ಯಲಾಗಿದೆ. ಆತನಿಗೆ ಅಲ್ಲಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇರುವಂಥದ್ದು. ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ದಾನೆ ರೋಹನ್. ಬಟ್ ಏನ್ ಕಾರಣ ಅನ್ನೋದು ಮಾತ್ರ ನಿಗೂಢವಾಗೇ ಇದೆ. ಯಾವ ಕಾರಣಕ್ಕೋಸ್ಕರ ಇವರಿಬ್ಬರ ನಡುವೆ ಜಗಳ ಆಯ್ತು, ಯಾವ ಕಾರಣಕ್ಕೋಸ್ಕರ ಆತ ಚೂರಿಯಿಂದ ಹಿರಿದಿದ್ದಾನೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಡೀಟೇಲ್ಸ್ ಬರಬೇಕಾಗಿರುವಂಥದ್ದು. ಇಬ್ರು ತುಂಬಾ ಕ್ಲೋಸ್ friends ಆಗಿದ್ದಂಥವ್ರು. ಇವರಿಬ್ಬರ ನಡುವೆ ವೈಮನಸ್ಸು ಮೂಡ್ಲಿಕ್ಕೆ ಕಾರಣ ಏನದು ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಪೊಲೀಸರು ಈಗ ಆಲ್ರೆಡಿ ಆರೋಪಿಯನ್ನ ಬಂಧಿಸಿದ್ದಾರೆ, ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ. ಆತನೇ ರೋಹನ್, ಆತನಿಗೆ ಚಾಕುವಿನಿಂದ ಇರಿಯಲಾಗಿರುವಂಥದ್ದು. ಈತ ಈಗ ಸಾವು ಬದುಕಿನ ನಡುವೆ ಹೋರಾಟವನ್ನ ಮಾಡ್ತಾ ಇದ್ದಾನೆ.
ಜೊತೆಲೇ ಇದ್ದವರು, ಕ್ಲೋಸ್ ಫ್ರೆಂಡು, ಫ್ರೆಂಡ್ಸೇ ಅವರು, ಕ್ಲೋಸ್ ಫ್ರೆಂಡ್ಸೇ ಅವರು, ಜೊತೆಲೇ ಇದ್ರು. ರಾತ್ರಿ ಎಲ್ಲ ಸಾಯಂಕಾಲ ಟೈಮೆಲ್ಲ ಅವ್ರ ಮನೆ ಬರ್ತಾ ಇದ್ದ, ಅವ್ರ ಮನೇಲೇ ಇರ್ತಾ ಇದ್ದ. ಅವ್ರ ಮನೇಲೆ ಊಟ ತಿಂಡಿಯಿಂದ ಹಿಡಿದು ಲ್ಯಾಪ್ಟಾಪ್ ಎಲ್ಲ ಯೂಸ್ ಮಾಡ್ಕೊಳ್ಳೋದು, ಜೊತೆಲೇ ಇದ್ರು friends ತರ. ಮುಂದಕ್ಕೆ ಏನಾಯ್ತು ಗೊತ್ತಿಲ್ಲ, ಯಾಕೆ ಅಟೆಂಪ್ಟ್ murder ಮಾಡ್ದ ಅಥವಾ murder ಮಾಡಕ್ ಉದ್ದೇಶಕ್ಕೆ ಬಂದಿದ್ದ, ಏನ್ ಕತೆ ಅಂತ ಗೊತ್ತಿಲ್ಲ ಸರ್.
ಮಿಡ್ಲ್ ಸ್ಕೂಲು ಎಲ್ಲ ಕ್ಲಾಸ್ಮೇಟ್, ಅವ್ರ ಜೊತೆಗೆ ಟ್ಯೂಷನ್, ಅವ್ರ ತಾಯಿ ಟ್ಯೂಷನ್ ಮಾಡ್ತಾರೆ, ಇಲ್ಲಿ ಎಲ್ಲ ಟ್ಯೂಷನ್ ಬರ್ತಾ ಇದ್ರು ಇಬ್ರು ಜೊತೆಗೆ, ಯಾವಾಗಲೂ ಅವ್ರ ಜೊತೆಗೆ ಕಾಲ ಕಳೀತಿದ್ರಂತೆ. ಸರಿ, ಈ ಹುಡುಗ ಇವನು ವಿದ್ಯಾಶ್ರಮದಲ್ಲಿ PUC pass ಮಾಡಿ ರ್ಯಾಂಕ್ ಅಲ್ಲಿ ಮಂಗಳೂರು ಆಳ್ವಾಸಲ್ಲಿ ಅಲ್ಲಿ BE ಮಾಡ್ತಾ ಇದ್ದಾನೆ ಅವನು. ಈ ಜೊತೆಲೆ ಕೂತಿದ್ದು, ಅವನ ಜೊತೆ ಕೂತಿದ್ದು ಅವರ ತಂದೆ ತಾಯಿ ಕೆಳಗಡೆ ಮನೇಲಿ ಇದ್ರು. ಮೇಲೆ ಅಪ್ಪಿಯಲ್ಲಿ ಅವ್ರ ಲ್ಯಾಪ್ಟಾಪ್ ಅಲ್ಲಿ ಏನೋ ನೋಡ್ತಾ ನೋಡ್ತಾ ಇವನ್ ಏನ್ ಮಾಡಿದ್ರೆ ಫಸ್ಟ್ ಪ್ರೀ ಪ್ಲಾನ್ ಮಾಡ್ಕೊಂಡು ನಂಜನಗೂಡಲ್ಲಿ ಹೊಸ ಚಾಕ್ ತಗೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ. ಪಾಪ ಅವ್ರಿಗೆ ಗೊತ್ತಿಲ್ಲ ಏನು ಉದ್ದೇಶ ಮಾತ್ರ ಒಬ್ರು ಹೇಳ್ತಾ ಇಲ್ಲ. ಅವನು ಕೇಳಿದ್ರೆ ಪೊಲೀಸರೆಲ್ಲ ಎಂಕ್ವೈರಿ ಮಾಡಿದ್ರು ಅವ್ನಿಗೆ, ನೋಡಪ್ಪ ನಿನ್ಗೂ ಅವ್ನಿಗೆ ಏನಾದ್ರು ದ್ವೇಷ ಆಯ್ತಾ ಹೇಗೆ ಏನು ಅಂತ ಎಲ್ಲ ಕೇಳಿದ್ರು. ಆದ್ರೂ ಏನು ಇಲ್ಲ ಸರ್, ನಾವು ಚೆನ್ನಾಗೇ ಇತ್ತು, ನನ್ ಪಕ್ಕದಲ್ಲೇ ಕೂತ್ಕೊಂಡು ಲ್ಯಾಪ್ಟಾಪ್ ನೋಡ್ತಿದ್ದೆ, ಟಕ್ ಅಂತ ಹಿಂದ್ಗಡೆ ಕೈ ಹಾಕ್ಬಿಟ್ಟು ಇಟ್ಕೊಂಡ್ಬಿಟ್ಟು ನನ್ಗೆ ಬೆಳಗ್ಗೆ ಕತ್ತು ಕುಯ್ಯಕ್ ಬಂದ್ಬಿಟ್ಟ.
ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುಟ್ಟಪ್ಪ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪುಟ್ಟಪ್ಪ, ಯಾವಾಗಾಗಿದ್ದು ಘಟನೆ ಮತ್ತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ಕಾರಣ ಅಂತ ತಿಳಿದು ಬರ್ತಾ ಇದೆ ಅಂತ?
ಪೃಥ್ವಿರಾಜ್, ಮೈಸೂರಿನ ನಂಜನಗೂಡಿನ ತಾಂಡವಪುರದಲ್ಲಿ ಈ ಒಂದು ಘಟನೆ ನಿನ್ನೆ ರಾತ್ರಿ ನಡೆದಿದೆ. ಇವತ್ತು ಬೆಳಿಗ್ಗೆ ಒಂದು ಘಟನೆ ಬೆಳಕಿಗೆ ಬಂದಿದೆ ಅಂತ ಹೇಳ್ಬೋದು. ಘಟನೆಗೆ ಈ ಕ್ಷಣದವರೆಗೂ ಸಹ ನಿಖರವಾದಂತ ಮಾಹಿತಿ ಇಲ್ಲ. ಇಬ್ರು ಸಹ ಆತ್ಮೀಯ ಗೆಳೆಯರಾಗಿದ್ರು ಮತ್ತು 5ನೇ ತರಗತಿಯಿಂದಲೂ ಸಹ ಅವರು ಸಹಪಾಠಿಗಳು ಸಹ ಆಗಿದ್ರು. ಆದ್ರೆ ಇಂಜಿನಿಯರಿಂಗ್ ಓದೋದ್ರ ಸಲುವಾಗಿ ರೋಹನ್ ಎಂಬ ವಿದ್ಯಾರ್ಥಿ ಮಂಗಳೂರಿನ ಆಳ್ವಾಸ್ ಕಾಲೇಜಿಗೆ ಸೇರ್ಕೊಂಡಿರ್ತಾನೆ. ಅದೇ ರೀತಿ ಮೈಸೂರಿನಲ್ಲಿ ಗೆಳೆಯ ದಿಲ್ಶಾದ್ ಮೈಸೂರಿನ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸೇರ್ಕೊಂಡಿರ್ತಾರೆ. ಅವರು ರಜಕ್ಕಾಗಿ ಮೈಸೂರಿಗೆ ಬಂದಾಗ ಈಗ ಕಾಲೇಜುಗಳು ಓಪನ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಅವರ ಮನೆ, ರೋಹನ್ ಅವರ ಮನೆಯಲ್ಲಿ 2ನೇ ಮಹಡಿಯಲ್ಲಿ ಒಂದೇ ರೂಮ್ ನಲ್ಲಿ ಕುಳಿತುಕೊಂಡು ಲ್ಯಾಪ್ಟಾಪ್ ನಲ್ಲಿ ಯಾವುದೋ ಒಂದು ವಿಡಿಯೋವನ್ನು ನೋಡ್ತಾ ಇರುವಂತ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿದೆ. ಆದ್ರೆ ಆ ಘಟನೆ ಬಳಿಕ ರೋಹನ್ ಸಹ ಮಾಹಿತಿಯನ್ನು ನೀಡಿದ್ದಾನೆ. ನನಗೂ ಸಹ ಯಾವುದೇ ರೀತಿಯಾದಂತಹ ಅವನ ಮೇಲೆ ದ್ವೇಷ ಇರ್ಲಿಲ್ಲ, ಅವನು ಯಾಕಾಗಿ ಈ ರೀತಿ ಮಾಡ್ದ ಅಂತ ನನಗೆ ಗೊತ್ತೇ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಆ ತಕ್ಷಣ ಅವನು ಚಾಕುವಿನಿಂದ ಹಿಡಿದು ಪರಾರಿ ಆಗುವಂತ ಸಂದರ್ಭದಲ್ಲಿ ಸಾರ್ವಜನಿಕರು ಅವನನ್ನ ಹಿಡಿದು ಥಳಿಸಿದ್ದಾರೆ. ಅದರಿಂದ ಗಾಯಗೊಂಡಿರುವಂತ ದಿಲ್ಶಾದ್ ಸಹ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾನೆ. ದಿಲ್ಶಾದ್ ಹೇಳಿಕೆಯ ನಂತರವಷ್ಟೇ ಇದಕ್ಕೆ ನಿಖರವಾದಂತಹ ಒಂದು ಕಾರಣಗಳು ಗೊತ್ತಾಗ್ಬೇಕು. ಏನು ರೋಹನ್ ಅವರ ಕುಟುಂಬಸ್ಥರು ಸಹ ಇದೇ ರೀತಿಯಾದಂತಹ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ನಮ್ಗೆ ಯಾವುದೇ ರೀತಿಯಲ್ಲೂ ಸಹ ರೋಹನ್ ಅಥವಾ ದಿಲ್ಶಾದ್ ನಡುವೆ ಮನಸ್ತಾಪ ಇತ್ತು ಅಥವಾ ವೈಮನಸ್ಸಿತ್ತು ಅನ್ನೋದ್ರ ಬಗ್ಗೆ ಅನುಮಾನಗಳೇ ಸಹ ಇರ್ಲಿಲ್ಲ. ಆದ್ರೆ ಈ ಘಟನೆ ಯಾಕಾಯ್ತು ಅಂತ ನಮಗೂ ಸಹ ಗೊತ್ತಿಲ್ಲ, ನಾವು ಸಹ ಶಾಕ್ ನಲ್ಲಿದ್ದೇವೆ ಅನ್ನೋ ಮಾತನ್ನು ಹೇಳ್ತಾರೆ. ಸದ್ಯಕ್ಕೆ ನಂಜನಗೂಡು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾಹಿತಿಯನ್ನು ಕಲೆ ಹಾಕಿ ತನಿಖೆಯನ್ನ ಮುಂದುವರಿಸಿದ್ದಾರೆ. ಪೃಥ್ವಿರಾಜ್.
ಓಕೆ, thank you Puttappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹಾಸನದಲ್ಲಿ ಗೃಹಿಣಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂತದ್ದು. ನೇಣು ಬಿಗಿದ ಸ್ಥಿತಿಯಲ್ಲಿ ಗೃಹಿಣಿಯ ಶವ ಪತ್ತೆ ಆಗಿದೆ. ಗಂಡನ ಮನೆಯವರ ವಿರುದ್ಧ ಕೊಲೆ ಆರೋಪ ಈಗ ಕೇಳಿ ಬಂದಿರುವಂತದ್ದು. ಇದು ಅನುಮಾನಾಸ್ಪದ ಸಾವು, ಆಕೆ ಆತ್ಮಹತ್ಯೆ ಮಾಡಿಕೊಳ್ಳುವಂತವಳಲ್ಲ, ಗಂಡನ ಮನೆಯವರೇ ಏನೋ ಮಾಡಿದ್ದಾರೆ ಅಂತ ಹೇಳಿ ಆ ಹುಡುಗಿ ಮನೆಯ ಕಡೆಯವರು ಕೊಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಪತಿ ಮನೆ ಮುಂದೆ ಶವವಿಟ್ಟು ಕುಟುಂಬಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕಿನ ಗೂಳಿ ಹೊನ್ನೇನಹಳ್ಳಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಮನೆ ಮುಂದೆನೆ ಅಂತ್ಯ ಸಂಸ್ಕಾರ ನಡೆಸುವುದಾಗಿ ಪಟ್ಟನ್ನ ಹಿಡಿದಿದ್ದಾರೆ ಆ ಮಹಿಳೆಯ ಕುಟುಂಬಸ್ಥರು. ಗುರುರಾಜ ಎಂಬುವನನ್ನ ವಿವಾಹವಾಗಿದ್ಲು ಲಕ್ಷ್ಮೀದೇವಿ ಎಂಬಾಕೆ. ಹೆಣ್ಣು ಮಗುವಿಗೆ ಜನ್ಮವನ್ನ ನೀಡಿದಂತ ಹಿನ್ನೆಲೆಯಲ್ಲಿ ಲಕ್ಷ್ಮೀದೇವಿಗೆ ಕಿರುಕುಳವನ್ನ ನೀಡಲಾಗ್ತಾ ಇತ್ತಂತೆ. ಹೆಣ್ಣು ಮಗಳನ್ನ ಹೆತ್ತಿದ್ದಕ್ಕೆ ಪತಿಯಿಂದ ಟಾರ್ಚರ್ ಅನ್ನ ನೀಡಲಾಗ್ತಾ ಇತ್ತಂತೆ. 5 ಲಕ್ಷ ಹಣಕ್ಕಾಗಿ ಪತಿ ಕಿರುಕುಳವನ್ನ ನೀಡ್ತಾ ಇದ್ದಂತೆ. ಹಣ ತರದದ್ದಕ್ಕೆ ಕೊಲೆ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡ್ಲಾಗ್ತಾ ಇದೆ. ಪೋಷಕರಿಂದ ಹಿರೇಸಾವೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಗಿದೆ. ಅಲ್ಲಿರುವಂತಹ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಇದು ಕೊಲೆಯನ್ನ ಮಾಡಲಾಗಿದೆ ಅಂತ ಅವರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಆ ಗಂಡನ ಮನೆ ಮುಂದೆನೆ ಶವವನ್ನ ಇಟ್ಟು ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ.
ನಾವೇನು ಹೆಣ್ಣು ನನ್ನ ಮಕ್ಳ ದುಡ್ಡಿಲ್ದಾರ ಆಯ್ತೈತೆ, ಮಾನತೆ ಬೇಡವಂದ್ರೆ ಕೇಳಕ್ ಹೋದ್ರೆ ಆಸ್ತಿಗೆ ಎಸ್ಪಿಗೆ ಹೋಗೋಣ. ಸಮಾಧಾನ ಮಾಡ್ಕೊಂಡ್ಮೇಲೆ ನಾವೇನು ಹೆಣ್ಣು ನನ್ನ ಮಕ್ಳ ದುಡ್ಡಿಲ್ದಾರ ಆಯ್ತೈತೆ, ಮಾನತೆ ಬೇಡವಂದ್ರೆ ಕೇಳಕ್ ಹೋದ್ರೆ ಆಸ್ತಿಗೆ ಎಸ್ಪಿಗೆ ಹೋಗೋಣ. ಸಮಾಧಾನ ಮಾಡ್ಕೊಂಡ್ಮೇಲೆ ನಾವೇನು ಹೆಣ್ಣು ನನ್ನ ಮಕ್ಳ ದುಡ್ಡಿಲ್ದಾರ ಆಯ್ತೈತೆ, ಮಾನತೆ ಬೇಡವಂದ್ರೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ಪೋಷಕರು ನೋಡಿದ್ರೆ, ಅಂದ್ರೆ ಆ ಮಹಿಳೆಯ ಪೋಷಕರು ನೋಡಿದ್ರೆ ಕೊಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಆ ಗಂಡನ ಮನೆಯವ್ರು ಏನ್ ಹೇಳ್ತಾ ಇದ್ದಾರೆ? ಪೊಲೀಸರು ಯಾರನ್ನಾದ್ರೂ ಬಂಧಿಸಿದಾರಾ?
ಆ ಪೃಥ್ವಿರಾಜ್, ಏನಂದ್ರೆ ಇದು ಚನ್ನಪಟ್ಟಣ ತಾಲೂಕು ಗೂಳಿ ಒನ್ನೆನಲ್ಲಿ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಪತಿ ಮನೆಯವರು ಪರಾರಿಯಾಗಿದ್ರು. ಏನು ಈ ಘಟನೆ ನಡೀತು, ನಡೆದಂತ ಸಂದರ್ಭದಲ್ಲಿ ವರದಕ್ಷಿಣೆ ಕಿರುಕುಳಕ್ಕೆ ಕೊಲೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದನ್ನ ಪೋಷಕರು ಆರೋಪವನ್ನ ಮಾಡಿದ್ರು. ಜೊತೆಗೆ ಹೆಣ್ಣು ಮಗುವಾಗಿದೆ ಅನ್ನುವಂಥದ್ದನ್ನ, ಏನು ಹೆಣ್ಣು ಮಗುವಾಗಿದೆ ನಿಮ್ಗೆ ಅನ್ನುವಂಥದ್ದನ್ನ ಕಿರುಕುಳವನ್ನ ಕೊಡ್ತಿದ್ರು ಅತ್ತೆ ಮಾವ ಮತ್ತೆ ಪತಿ ಅನ್ನುವಂಥದ್ದನ್ನ ಈಕೆಯ ಪೋಷಕರು ಆರೋಪವನ್ನ ಮಾಡಿದ್ರು. ಆದ್ರೆ ಈಗ ಅಲ್ಲಿ ರಾಜಿ ಪಂಚಾಯತಿಯನ್ನ ಮಾಡಿ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಸೇರಿ ರಾಜಿ ಪಂಚಾಯತಿಯನ್ನು ಮಾಡಿ ಸಂಧಾನವನ್ನ ಮಾಡಿದ್ರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಗೊತ್ತಾಗ್ತಿದೆ. ಜೊತೆ ಸಂಬಂಧಪಟ್ಟಂತೆ ಹಿರಿಸಾವೆ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿತ್ತು. ಪೊಲೀಸರು ಆರೋಪಿಗಳಿಗಾಗಿ ಶೋಧವನ್ನ ಮಾಡಿದ್ರು. ಆದ್ರೆ ಈಗ ಗ್ರಾಮಸ್ಥರು ಮತ್ತು ಅಲ್ಲಿನ ಸ್ಥಳೀಯ ಮುಖಂಡರ ಜೊತೆ ಸೇರಿ ಮಾತುಕತೆಯನ್ನ ನಡೆಸಿ ಆಕೆ ಮೃತ ದೇಹವನ್ನು ಕೂಡ ಅಂತ್ಯ ಸಂಸ್ಕಾರವನ್ನ ಮಾಡಲಾಗಿದೆ. ಈಗ ಸದ್ಯಕ್ಕೆ ಇಬ್ರು ಕೂಡ ಪರಸ್ಪರ ಪತಿಯ ಮನೆಯ ಗ್ರಾಮದಲ್ಲೇ, ಅವರ ಹುಟ್ಟೂರಿನಲ್ಲೇ, ಅವರ ಜಮೀನಿನಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಲಾಗಿರುವಂತದ್ದು.
ಎಲ್ಲಿ ಮಾಡಿದ್ರು ಅಂತ್ಯ ಸಂಸ್ಕಾರವನ್ನ?
ಅಂತ್ಯಕ್ರಿಯೆ ಮಾಡಿ ಈಗ ರಾಜಿ
ಏನಾದ್ರೂ ಡೆತ್ ನೋಟ್ ಬರ್ದಿಟ್ಟಿರುವಂತದ್ದು ಏನಾದ್ರೂ ಸಿಕ್ಕಿದೆಯಾ?
ಡೆತ್ ನೋಟ್ ಇದುವರೆಗೂ ಕೂಡ ಯಾವುದೇ ಡೆತ್ ನೋಟ್ ಆಗ್ಲಿ ಏನು ಇರಲಿಲ್ಲ. ಹಿಂದೆ ಕಳೆದ ಒಂದು 5-6 ತಿಂಗಳಿಂದ ಒಂದು 5-6 ತಿಂಗಳಿಂದ ರಾಜಿ ಪಂಚಾಯತಿಯನ್ನು ಮಾಡಿದ್ರು. ಆಗಿಂದಾಗೆ ಪತಿ ಮನೆಯವರು ಕಿರುಕುಳ ಕೊಡ್ತಾರೆ ಅನ್ನುವಂಥದ್ದನ್ನ ಗ್ರಾಮಸ್ಥರು ಸೇರಿ ರಾಜಿ ಪಂಚಾಯತ್ ಮಾಡಿದ್ರು ಅನ್ನುವಂಥದ್ದನ್ನ ಆರೋಪವನ್ನ ಮಾಡ್ತಿದ್ದಾರೆ. ಜೊತೆಗೆ ಈ ಕಳೆದ 3-4 ಬಾರಿ ಕೂಡ, ಕಳೆದ ಒಂದು ತಿಂಗಳ ಹಿಂದೆ 3-4 ಬಾರಿ ಇದೇ ರೀತಿ ಗ್ರಾಮಸ್ಥರು ಮತ್ತು ಅವರ ಸಂಬಂಧಿಕರು, ಪತಿ ಮತ್ತು ಪತ್ನಿ ಇಬ್ಬರ ಸಂಬಂಧಿಕರು ಕೂಡ ಸೇರಿ ನ್ಯಾಯ ಪಂಚಾಯತಿಯನ್ನ ಮಾಡಿದ್ರು ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಿದೆ. ಈಗ ಸದ್ಯಕ್ಕೆ ಎಲ್ಲರೂ ಕೂಡ ಇಡೀ ಗ್ರಾಮದ ಮುಖಂಡರೆಲ್ಲರೂ ಸೇರಿ ರಾಜಿ ಪಂಚಾಯತಿಯನ್ನು ಮಾಡಿ ರಾಜಿ ಸಂಧಾನವನ್ನ ಮಾಡಿ ಈಗ ಸದ್ಯಕ್ಕೆ ಸಮಸ್ಯೆ ಬಗೆಹರಿದೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿದೆ. ನಿನ್ನೆ ಕೂಡ ಮೃತಳ ಅಂತ್ಯದೇಹವನ್ನ ಅಂತ್ಯ ಸಂಸ್ಕಾರವನ್ನ ಮಾಡಲಾಗಿದೆ. Prithviraj.
Okay, thank you Ashok ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನನ್ನ ತಂಗಿನ ಮದುವೆ ಮಾಡಿಕೊಟ್ಟಿದ್ವ ಗುಳುವೆನಲ್ಲಿಗೆ, ಆದರೆ ಹೊಡೆದ್ಬಿಟ್ಟು ಸಾಯಿಸಿದ್ದಾರೆ. ಅವ್ರ ಮನೇಲಿ ಯಾರೂ ಇಲ್ಲ, ಅತ್ತೆ ಮಾವ ಗಂಡ ಎಲ್ಲರೂ. ಆದರೆ ಪೊಲೀಸಸ್ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ. ಬೀಗ ಹಾಕೊಂಡು ಆಚೆ ಕಡೆಗೆ ಹೆಣ ಎಸ್ಬಿಟ್ಟು ನಾವು ಬಂದರೆ ಪೊಲೀಸ್ನವರು ಬಾಗ್ಲನ್ನು ತೆಗಿಯಕ್ಕೆ ಬಿಡ್ದಲೆ ಟಾರ್ಚರ್ ಕೊಡ್ತಾ ಇದ್ದಾರೆ. ಗ್ರ್ಯಾಂಡಾಗಿ ಮದುವೆ ಮಾಡಿಕೊಟ್ಟಿದ್ವು ಚೌಟ್ರಿಲಿ, ವರದಕ್ಷಿಣೆಯನ್ನು ಕೊಟ್ಟು ಒಡವೆನೂ ಕೊಟ್ಟು ಮದುವೆ ಮಾಡಿದ್ದು. ಆದರೆ ಒಂದು 6 ತಿಂಗಳದ್ದು 7 ತಿಂಗಳದ್ದು ಪಾಪು ಇದೆ. ದಯವಿಟ್ಟು ನ್ಯಾಯ ಕೊಡಿಸಿ. ನಿಜವಾಗ್ಲೂ ಪೊಲೀಸ್ನವರಂತೂ ನ್ಯಾಯ ಕೊಡ್ತಾ ಇಲ್ಲ, ದಯವಿಟ್ಟು ನ್ಯಾಯ ಕೊಡಿಸಿ ನೀವು.
ಸಂಪ್ನಲ್ಲಿ ಮನೆ ಕೆಲಸದಾಕೆಯ ಶವ ಪತ್ತೆ ಆಗಿರುವಂಥದ್ದು ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಜ್ಯುವೆಲರಿ ಶಾಪ್ ಮಾಲೀಕನ ಮನೆಯ ಸಂಪದು ಬೆಂಗಳೂರಿನ ಟಿ ದಾಸರಹಳ್ಳಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಸಂಪ್ನಲ್ಲಿ ಮನೆ ಕೆಲಸದಾಕೆಯ ಶವ ಪತ್ತೆ ಆಗಿದೆ. ಮಲ್ಲಸಂದ್ರದ ನಿವಾಸಿಯಾಗಿದ್ದಾರೆ ಸಾಕಮ್ಮ ಅವರು. ಮೃತ ಮಹಿಳೆ, ಆಕೆನೇ ಸಾವನ್ನಪ್ಪಿರುವಂಥದ್ದು, ಆಕೆಯ ಶವನೇ ಸಿಕ್ಕಿರುವಂಥದ್ದು. ನವರತನ್ ಜೈನ್ ಎಂಬುವರ ಮನೆಯಲ್ಲಿ ಈಕೆ ಕೆಲಸವನ್ನ ಮಾಡ್ತಾ ಇದ್ರು. 15 ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದ್ರಂತೆ ಸಾಕಮ್ಮ ಅವರು ಈ ನವರತನ್ ಜೈನ್ ಅವರ ಮನೆಯಲ್ಲಿ. ಆದ್ರೆ ಇವರ ಶವ ಈಗ ಸಂಪ್ನಲ್ಲಿ ಪತ್ತೆ ಆಗಿರುವಂಥದ್ದು. ಯಾರು ಈ ಒಂದು ಕೊಲೆಯನ್ನ ಮಾಡಿರುವಂಥದ್ದು, ಏನು ಎತ್ತ, ಅವರೇ ಮಿಸ್ ಆಗಿ ಏನಾದ್ರು ಬಿದ್ದಿದ್ರ, ಅದು ಗೊತ್ತೇ ಆಗಿರ್ಲಿಲ್ವಾ, ಇದೆಲ್ಲದ್ರ ಬಗ್ಗೆನೂ ಕೂಡ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದಾವೆ. ಬಾಗಲಗುಂಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. ತನಿಖೆ ಈಗ ಮುಂದುವರೆದಿದೆ.
ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ನೆಲಮಂಗಲದ ಪ್ರತಿನಿಧಿ ಅಭಿಷೇಕ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಹೆಚ್ಚಿನ ಮಾಹಿತಿ ಏನ್ ಲಭ್ಯವಾಗ್ತಾ ಇದೆ, ಏನ್ ತಿಳಿದು ಬರ್ತಾ ಇದೆ ಸಾವಿಗೆ ಕಾರಣ?
ಪೃಥ್ವಿರಾಜ್, ಏನು ಭಾನುವಾರ ಮಧ್ಯಾಹ್ನ ಏನು ಈಗ ಒಂದು ಮೃತ ಸಾಕಮ್ಮ ಈ ನವರತ್ನ ಜೈನ್ ಅವರ ಮನೆಯಲ್ಲಿ ಕೆಲಸ ಮಾಡ್ತಾರೆ. ಬೆಳಗ್ಗೆ 10 ಗಂಟೆಗೆ ಬಂದು ಎಂದಿನಂತೆ ಕೆಲಸ ಮಾಡಿ ಮಧ್ಯಾಹ್ನ ಕೂಡ ಊಟವನ್ನು ಮಾಡಿ ಇವರು ಕೂಡ ಊಟ ಬಡಿಸ್ತಾರೆ. ಆದ್ರೆ ತದನಂತರ ಒಂದು ಇದ್ದಕ್ಕಿದ್ದಂತೆ ಕಣ್ಮರೆ ಆಗ್ತಾರೆ. ಏನು ಇವರು ಕೂಡ ಏನು ಕೆಲಸ ಮುಗಿಸ್ಕೊಂಡು ಹೋಗಿರ್ಬೋದು ಅಂತ ಏನೋ ಜ್ಯುವೆಲರಿ ಶಾಪ್ ನ ನವರತ್ನ ಜೈನ್ ಅವರು ಅಂದ್ಕೊಂಡಿರ್ತಾರೆ. ಆದ್ರೆ ಏನು ಸಾಕಮ್ಮರ ಕುಟುಂಬದವ್ರು ಇನ್ನೂ ನಮ್ಮ ತಾಯಿ ಮನೆಗೆ ಬಂದಿಲ್ಲ ಅಂತ ಹುಡ್ಕೊಂಡ್ ಬಂದಾಗ ಇಲ್ಲ ಇವ್ರು ಆಗ್ಲೇ ಹೋದ್ರು ಅಂತ ತಿಳಿಸ್ತಾರೆ. ತದನಂತರ ಏನ್ ಮಾಡ್ತಾರೆ, ಒಂದು ಬಾಗಲಗುಂಟೆ ಪೊಲೀಸ್ನವ್ರಿಗೆ ಒಂದು ಮಾಹಿತಿ ನೀಡ್ತಾರೆ. ನಂತರ ಏನೋ ಒಂದು ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಿದಾಗ ಸಿಸಿ ಕ್ಯಾಮೆರಾದಲ್ಲಿ ಮನೆಯಿಂದ ಒಳಗೆ ಹೋಗೋದು ಮಾತ್ರ ಗೊತ್ತಾಗುತ್ತೆ, ಆದ್ರೆ ಮನೆಯಿಂದ ಹೊರಗೆ ಬಂದಿರೋದು ಯಾವುದೇ ರೀತಿ ಕುರುಹುಗಳಿರೋದಿಲ್ಲ. ಹಾಗೆ ಏನು ಮನೆ ಸುತ್ತಮುತ್ತ ಎಲ್ಲ ಪರಿಶೀಲನೆ ಮಾಡಿದಾಗ ಮನೆ ಸಂಪಿನಲ್ಲಿ ಒಂದು ಮೃತದೇಹ ಪತ್ತೆಯಾಗಿರುವಂತದ್ದು ಗೊತ್ತಾಗುತ್ತೆ. ಆದ್ರೆ ಯಾವ ಕಾರಣಕ್ಕೆ ಈ ಒಂದು ಸಾವಾಗಿದೆ, ಅಥವಾ ಯಾರಾದ್ರೂ ಕೊಲೆ ಮಾಡೋ ಉದ್ದೇಶದಿಂದ ಸಂಪಿನೊಳಗೆ ದೇಹ ಹಾಕಿದಾರ, ಅಥವಾ ಸಂಪಿನೊಳಗೆ ಮುಳುಗಿಸಿಕೊಂಡಿದಾರ, ಅಥವಾ ಇವರೇ ಸ್ವಯಂಕೃತವಾಗಿ ಏನಾದ್ರು ಆತ್ಮಹತ್ಯೆ ಯತ್ನಿಸಿದಾರ, ಹಾಗೂ ಏನು ಒಂದ್ ವೇಳೆ ಆ ಸಂಪು ಕ್ಲೀನ್ ಮಾಡಲು ಹೋಗಿ ಅಂದ್ರೆ ಮನೆ ಕೆಲಸದವರಾಗಿರೋದ್ರಿಂದ ಸಂಪು ಕ್ಲೀನ್ ಮಾಡಲು ಹೋಗಿ ಏನಾದ್ರು ಕಾಲು ಜಾರಿ ಬಿದ್ದಿದಾರ ಎಂಬ ಒಂದು ಮಾಹಿತಿ ಕೂಡ ಲಭ್ಯವಾಗಬೇಕಾಗಿದೆ. ಈಗಾಗಲೇ ಏನು ಬಾಗಲಗುಂಟೆ ಪೊಲೀಸ್ನವರು ಏನೋ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಅಲ್ಲ, ಜ್ಯುವೆಲರಿ ಮಾಲೀಕ ಅಂದ್ರೆ ಅವ್ರ ಮನೇಲಿ ಏನಾದ್ರೂ CCTVನಾದ್ರೂ ಇರುತ್ತೆ ಇಲ್ವಾ? CCTV ಏನು ಅದ್ರಲ್ಲಿ ಏನು ಗೊತ್ತಾಗಿಲ್ವಾ?
ಅಂದ್ರೆ ಪೃಥ್ವಿರಾಜ್, ಇವರು ಮನೆ ಒಳಗೆ ಹೋಗ್ತಕ್ಕಂಥದ್ದು ಸಿಸಿ ಕ್ಯಾಮೆರಾದಲ್ಲಿ ಕವರ್ ಆಗ್ತಕ್ಕಂಥ ದೃಶ್ಯಗಳು ಕೂಡ ಗೊತ್ತಾಗುತ್ತೆ.
ಪೊಲೀಸರು ಅದೇನು ಚೆಕ್ ಮಾಡಿಲ್ವಾ?
ಆದ್ರೆ ಇವರು CC ಸಂಪ್ ಏನಿದೆ, ಸಂಪು ಭಾಗದಲ್ಲಿ ಸಿಸಿ ಕ್ಯಾಮೆರಾ ಕವರೇಜ್ ಆಗೋದಿಲ್ಲ.
Okay
ಹಾಗಾಗಿ ಈ ಒಂದು ಏನಾಗಿದೆ ಎಂಬ ಒಂದು ತನಿಖೆಯ ನಂತರ ಗೊತ್ತಾಗ್ಬೇಕಾಗಿದೆ Prithviraj.
okay, thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತಾಂತರ ಆಗುವಂತಿಲ್ಲ, ಲವ್ ಜಿಹಾದ್ ತಡಲಿಕ್ಕೆ ಹೊಸ ಕಾನೂನು ತರಲು ಚಿಂತನೆ. ಉತ್ತರ ಪ್ರದೇಶದ ಸಿಎಂ ಆದಿತ್ಯನಾಥ್ ಮಾರ್ಗದಲ್ಲಿ ನಡೀತಾರ ಕರ್ನಾಟಕದ ಸಿಎಂ? ಲವ್ ಜಿಹಾದ್ ಬ್ಯಾನ್ ಆಗುತ್ತಾ? ಬೈ ಎಲೆಕ್ಷನ್ಗಿಂತಲೂ ಕೂಡ ಮಹಾಸ್ಫೋಟಕ ಸುದ್ದಿನೇ ಇದು. ಕೊರೋನಾಗಿಂತಲೂ ರಣರೋಚಕ ಸುದ್ದಿ ಆಗಿದೆ. ಯಾರು ಊಹಿಸದಂತಹ ಎಕ್ಸ್ಕ್ಲೂಸಿವ್ ಕಹಾನಿಯನ್ನ ನಿಮ್ ಮುಂದೆ ಇಡ್ತಾ ಇದೀವಿ. ಏನದು ಅಂದ್ರೆ ಲವ್ ಜಿಹಾದ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಜಾರಿಯಾಗುತ್ತಾ ಆ ಒಂದು ಕಠಿಣ ಕಾಯ್ದೆ ಅನ್ನುವ ಪ್ರಶ್ನೆ ಎದ್ದಿದೆ. ಆ ಕಾಯ್ದೆ ಜಾರಿ ಹಿಂದಿರುವಂತ ಉದ್ದೇಶ ಆದ್ರೂ ಏನು ಎತ್ತ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ. 2008ರಲ್ಲೇ BSY ಸರ್ಕಾರ ನಿರ್ಧಾರವನ್ನ ಮಾಡಿತ್ತು ಆ ಒಂದು ಕಾಯ್ದೆಯನ್ನ ತರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. 12 ವರ್ಷಗಳ ಬಳಿಕ ಮತ್ತೆ ಜೀವ ತುಂಬುವಂತ ಕೆಲಸ ಆಗ್ತಾ ಇದೆ ಅದೇ ಯಡಿಯೂರಪ್ಪನವರಿಂದ. ಲವ್ ಜಿಹಾದ್ ವಿರುದ್ಧದ ಕಾನೂನನ್ನ ಬ್ರಹ್ಮಾಸ್ತ್ರ ಮಾಡುವಂತ ಸಾಧ್ಯತೆ ಇದೆ. ಅಂದ್ರೆ ಮತಾಂತರ ಕಾಯ್ದೆಯನ್ನ ತರುವಂತ ನಿಟ್ಟಿನಲ್ಲಿ ಬಿಜೆಪಿ ಸರ್ಕಾರ ಮುಂದಾಗುವಂತ ಎಲ್ಲಾ ಸೂಚನೆಗಳು ಸುಳಿವು ಈಗ ಸಿಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಸಿಟಿ ರವಿ ಅವರ ಟ್ವೀಟ್ ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ.
ಲವ್ ಜಿಹಾದ್ ಹತ್ತಿಕ್ಲಿಕ್ಕೆ ಮತಾಂತರ ನಿಷೇಧ ಕಾಯ್ದೆ ರಾಜ್ಯದಲ್ಲಿ ಶೀಘ್ರದಲ್ಲೇ ತರಲಾಗುತ್ತೆ ಅನ್ನುವಂತ ಒಂದು ಸುಳಿವನ್ನ ಕೊಟ್ಟಿದ್ದಾರೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹಾಗೆ ಪ್ರವಾಸೋದ್ಯಮ ಸಚಿವರಾಗಿರುವಂತ ಸಿಟಿ ರವಿ. ಮತಾಂತರ ನಿಷೇಧ ಕಾಯ್ದೆ ಜಾರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಸುಳಿವನ್ನ ನೀಡಿದ್ದಾರೆ, ಟ್ವೀಟ್ ಅನ್ನ ಮಾಡಿದ್ದಾರೆ ಸಿಟಿ ರವಿ ಅವರು. ಒಂದು ಟ್ವೀಟ್ ಅನ್ನ, ಏನಿದೆ ಆ ಟ್ವೀಟ್ ಅಲ್ಲಿ ಅನ್ನೋದನ್ನ ಕೂಡ ಹೇಳ್ತೀನಿ. ಅಲಹಾಬಾದ್ ಹೈಕೋರ್ಟ್ ಆದೇಶದಂತೆ ಅಂತ ಮೇನ್ ಆಗಿ ಉಲ್ಲೇಖ ಮಾಡಿದ್ದಾರೆ. ಅಲಹಾಬಾದ್ ಹೈಕೋರ್ಟ್ನ ಆದೇಶದಂತೆ ಕರ್ನಾಟಕದಲ್ಲೂ ಕೂಡ ಮದುವೆಗೋಸ್ಕರ ಈ ಲವ್ ಜಿಹಾದ್ ಇದೆಯಲ್ಲ, ಮದುವೆಗೋಸ್ಕರ ಆಗುವಂತ ಧಾರ್ಮಿಕ ಮತಾಂತರವನ್ನ ನಿಷೇಧಿಸುವಂತ ಕಾನೂನನ್ನ ಜಾರಿಗೆ ತರಲಿದೆ. ಜಿಹಾದಿಗಳು ನಮ್ಮ ಸಹೋದರಿಯರ ಘನತೆಯನ್ನ ತೆಗೆದು ಹಾಕಿದಾಗ ನಾವು ಸುಮ್ಮನಿರ್ಲಿಕ್ಕಾಗೋದಿಲ್ಲ, ಮೌನವಾಗಿರ್ಲಿಕ್ಕಾಗೋದಿಲ್ಲ. ಮತಾಂತರದ ಕೃತ್ಯದಲ್ಲಿ ಭಾಗಿಯಾಗಿರುವಂತ ಯಾರಾದ್ರೂ ಕೂಡ ಕಠಿಣ ಮತ್ತು ತ್ವರಿತ ಶಿಕ್ಷೆಯನ್ನ ಎದುರಿಸಬೇಕಾಗುತ್ತದೆ ಅಂತ ಸಿಟಿ ರವಿ ಅವರು ಸುಳಿವನ್ನ ಬಿಟ್ಕೊಟ್ಟಿದ್ದಾರೆ. ಮತಾಂತರ ಕಾಯ್ದೆಯನ್ನ ಕರ್ನಾಟಕದಲ್ಲೂ ಕೂಡ ಜಾರಿ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಲವ್ ಜಿಹಾದ್ ವಿಷಯ ಈಗ ಯಾಕೆ ಚರ್ಚೆ ಆಗ್ತಾ ಇದೆ? ಅಲಹಾಬಾದ್ ಹೈಕೋರ್ಟ್ ಹೇಳಿದ್ದಾದ್ರೂ ಏನು? ಯಾಕೆಂದ್ರೆ ಸಿಟಿ ರವಿ ಅವರು ಮೇನ್ ಆಗಿ ಮೆನ್ಷನ್ ಮಾಡಿರುವಂತದ್ದು ಅದನ್ನೇ, ಅಲಹಾಬಾದ್ ಹೈಕೋರ್ಟ್ನ ಆದೇಶದಂತೆ ಅಂತ ಹೇಳಿದಾರಲ್ಲ. ಹಾಗಾದ್ರೆ ಅಲಹಾಬಾದ್ ಹೈಕೋರ್ಟ್ ಆದೇಶವನ್ನ ಏನಂತ ನೀಡಿದೆ, ಯಾವ ಕಾರಣಕ್ಕೋಸ್ಕರ ಅದನ್ನ ಮೇನ್ ಆಗಿ ಉಲ್ಲೇಖ ಮಾಡಿದ್ರು ಸಿಟಿ ರವಿ ಅವರು ಅನ್ನೋದನ್ನ ಹೇಳ್ತೀನಿ. ಆ ಪ್ರಕರಣ ಯಾವುದು, ಹಾಗಾದ್ರೆ ಅಲಹಾಬಾದ್ ಕೋರ್ಟ್ ನೀಡಿರುವಂತ ಆದೇಶ ಯಾವುದು, ತೀರ್ಪು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಇಲ್ಲಿ ಪ್ರಮುಖವಾಗಿ 29/6/2020 ಇಸ್ಲಾಂಗೆ ಹಿಂದೂ ಯುವತಿ ಮತಾಂತರ ಆಗಿರ್ತಾಳೆ. ಪ್ರಿಯಾಂಶಿ ಎಂಬ ಯುವತಿ ಸಮ್ರಿನ್ ಆಗಿ ಮತಾಂತರ ಆಗಿರ್ತಾಳೆ. 31/7/2020 ಮುಸ್ಲಿಂ ಯುವಕನ ಜೊತೆ ಈಕೆಯ ಮದುವೆ ಆಗಿರುತ್ತೆ. ಮತಾಂತರಗೊಂಡಂತ ಮಗಳಿಗೆ ಪೋಷಕರು ತುಂಬಾ ಬುದ್ಧಿವಾದ ಹೇಳ್ತಾರೆ, ಬೇಡಮ್ಮ ಇದೆಲ್ಲ ಅಂತ. ಆದ್ರೂ ಕೂಡ ಬುದ್ಧಿಯನ್ನ ಕೇಳಿರೋದಿಲ್ಲ ಅವಳು. 2 ತಿಂಗಳು ಮಗಳ ಮನವೊಲಿಕೆಗೆ ಪೋಷಕರು ಯತ್ನವನ್ನ ಮಾಡಿರ್ತಾರೆ. ಪೋಷಕರ ಕಿರುಕುಳ ಅಂತ ನಂತರ ಈಕೆ ಹೋಗ್ಬಿಟ್ಟು ದೂರನ್ನ ಕೊಡ್ತಾಳೆ, ಪೋಷಕರು ನಂಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ. 3 ತಿಂಗಳು ಪೊಲೀಸ್ ರಕ್ಷಣೆಯನ್ನ ಕೋರಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸ್ತಾಳೆ ಇವಳು. 13/9/2020 ಅಲಹಾಬಾದ್ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕ್ತಾಳೆ. ಅರ್ಜಿಯನ್ನ ಹಾಕಿ ಆದ ನಂತರ ಏನಂತ ತೀರ್ಪು ಕೊಡ್ತು ಅನ್ನೋದನ್ನೇ ನಾವು ನಿಮ್ಗೆ ಹೇಳ್ತಾ ಇರುವಂತದ್ದು. ಅಲಹಾಬಾದ್ ಹೈಕೋರ್ಟ್ ಏನ್ ಹೇಳ್ತು ಅದಾದ ನಂತರ 29/6/2020ಕ್ಕೆ ಮತಾಂತರ ಆಗ್ತಾಳೆ. 31/7/2020ಕ್ಕೆ ಮದುವೆಯನ್ನ ಆಗ್ತಾಳೆ ಇವಳು. ಮತಾಂತರವಾದ ಒಂದೇ ತಿಂಗಳಿಗೆ ಮದುವೆಯನ್ನ ಆಗ್ತಾಳೆ. ಮದುವೆಗೋಸ್ಕರನೇ ಮತಾಂತರ ಆದಂತಿದೆ. ಮದುವೆಗಾಗಿ ಮತಾಂತರ ಸಮ್ಮತಾರ್ಹವಲ್ಲ, ಮದುವೆಗಾಗಿ ಆದಂತ ಮತಾಂತರ ಅಮಾನ್ಯ ಅಂತ ಅಲಹಾಬಾದ್ ಹೈಕೋರ್ಟ್ ಆದೇಶವನ್ನ ನೀಡುತ್ತೆ.
ನ್ಯಾಯಮೂರ್ತಿಗಳಾಗಿರುವಂತಹ MC Tripathi ಅವರ ಪೀಠ ಈ ಒಂದು ಆದೇಶವನ್ನ ನೀಡುತ್ತೆ. 2014ರ ಕೇಸನ್ನ ಆಧರಿಸಿ ಈ ಒಂದು ಆದೇಶವನ್ನ ನೀಡ್ತಾರೆ. ಹಾಗಾದ್ರೆ 2014ರ ಕೇಸ್ ಏನಾಗಿತ್ತು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ನೀಡ್ತೀವಿ. ಅಂಜಲಿ ಮಿಶ್ರಾ ಎಂಬಾಕೆ ನೂರ್ ಜಹಾನ್ ಆಗಿ ಮತಾಂತರ ಆಗಿರ್ತಾಳೆ. ಈಕೆ ಕೂಡ ಹೆಸರನ್ನ ಬದಲಿಸಿಕೊಂಡು ಮುಸ್ಲಿಂ ಯುವಕನ ಜೊತೆ ಮದುವೆಯನ್ನ ಮಾಡ್ಕೊಂಡಿರ್ತಾಳೆ. ಕುಟುಂಬಸ್ಥರ ಕಿರುಕುಳ ಅಂತ ನಂತರ ಹೈಕೋರ್ಟ್ಗೆ ಹೋಗಿ ಯುವತಿ ಅರ್ಜಿಯನ್ನ ಸಲ್ಲಿಸ್ತಾಳೆ. ನ್ಯಾಯಮೂರ್ತಿ ಸೂರ್ಯ ಪ್ರಕಾಶ್ ಕೇಸರ್ವಾನಿ ಪೀಠದಿಂದ ವಿಚಾರಣೆಯನ್ನ ನಡೆಸಲಾಗುತ್ತೆ. ಧರ್ಮ ಮತ್ತು ಅದರ ಆಚರಣೆಗಳ ಬಗ್ಗೆ ನೈಜ ಶ್ರದ್ಧೆ ಭಕ್ತಿ ಬೇಕು. ಧರ್ಮದ ಮೇಲೆ ನಂಬಿಕೆ ಮತ್ತು ಆ ಧರ್ಮದ ಜ್ಞಾನ ಇರಬೇಕು. ನಂಬಿಕೆ ಜ್ಞಾನ ಇಲ್ಲದಂತ ಯುವತಿ ಆಗಿರ್ಲಿ, ಮಹಿಳೆ ಆಗ್ಲಿ ಅಥವಾ ಇನ್ಯಾರೇ ಆಗ್ಲಿ ಮದುವೆ ಆಗ್ಬಾರ್ದು. ಹೀಗಂತ ಪವಿತ್ರ ಗ್ರಂಥ ಕುರಾನ್ನಲ್ಲಿಯೂ ಕೂಡ ಉಲ್ಲೇಖವಿದೆ. ಕುರಾನ್ ಗ್ರಂಥದ ಸುರಾಟು ಆಯತ್ 221ರಲ್ಲಿ ಉಲ್ಲೇಖ ಆಗಿದೆ. ಮದುವೆಗಾಗಿ ಆದ ಮತಾಂತರಕ್ಕೆ ಕಾನೂನಿನಲ್ಲಿ ಆಸ್ಪದ ಇಲ್ಲ ಅಂತ ಒಂದು ಮಹತ್ವದ ತೀರ್ಪನ್ನ ನೀಡುತ್ತೆ ಕೋರ್ಟ್. ಇನ್ನು ದೇಶದಲ್ಲಿ ಮತ್ತೊಂದು ಪ್ರಕರಣ ಬಹುದೊಡ್ಡ ಮಟ್ಟದಲ್ಲೇ ಚರ್ಚೆ ಆಗುತ್ತೆ. ಅದು ಹರಿಯಾಣದ ಪ್ರಕರಣ. ಒಬ್ರು DCM ಆಗಿದ್ದಂತ ಸಂದರ್ಭದಲ್ಲಿ ಮತಾಂತರ ಆಗಿದ್ದಂತ ಪ್ರಕರಣ. ಪ್ರೀತಿಗಾಗಿ ಧರ್ಮವನ್ನ ಬದಲಿಸಿದ್ದ ಮಾಜಿ DCM 2009ರಲ್ಲಿ ಹರಿಯಾಣ DCM ಆಗಿದ್ದಂತ ಚಂದರ್ ಮೋಹನ್ ಅವರು ಮದುವೆಗೆ ಅಂತಾನೆ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಿದ್ರು. ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಆ ಸಂದರ್ಭದಲ್ಲಿ ಮದುವೆ ಆಗುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮತಾಂತರ ಆಗಿರ್ತಾರೆ. ಮತಾಂತರ ಆಗಿದ್ದಂತ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. 2009ರ ಹರಿಯಾಣ ಕಾಂಗ್ರೆಸ್ DCM ಮತಾಂತರ ಕೇಸ್ಗೆ ಸಂಬಂಧಪಟ್ಟಂತೆ ಚಂದರ್ ಮೋಹನ್ ಮತಾಂತರ ಆಗಿ ಚಾಂದ್ ಮಹಮ್ಮದ್ ಅಂತ ಅವರು ಕನ್ವರ್ಟ್ ಆಗಿರ್ತಾರೆ. ವಕೀಲೆ ಅನುರಾಧ ಬಾಲಿ ಅಟ್ ಪಿಜಾ ಜೊತೆ ಮದುವೆ ಆಗಿರ್ತಾರೆ. ಎರಡನೇ ಮದುವೆ ಆಗ್ಲಿಕ್ಕೆ ಮತಾಂತರ ಆಗಿದ್ರು ಈ DCM. ಮದುವೆ ಬಳಿಕ DCM ಆಗಿದ್ರು ಕೂಡ ಕಚೇರಿಗೆ ಬರ್ತಾ ಇರ್ಲಿಲ್ಲ. ಅದಾದ ನಂತರ ಮತಾಂತರ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯ್ತು. ರಾಷ್ಟ್ರೀಯ ಕಾನೂನು ಮಂಡಳಿಯವರೆಗೂ ಕೂಡ ಕೇಸ್ ಹೋಗಿತ್ತು. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ಹಳಕಟ್ಟಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅವರಿಂದ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಪಡ್ಕೊಳ್ತೀನಿ. ಯಾವ ರೀತಿಯಾದಂತ ಚರ್ಚೆ, ಲವ್ ಜಿಹಾದ್ ಬ್ಯಾನ್ ಆಗುತ್ತಾ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಇನ್ನ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ಹಳಕಟ್ಟಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀನಿವಾಸ್ ಹಳಕಟ್ಟಿ, ಎಲ್ಲೋ ಒಂದ್ ಕಡೆ CT Ravi ಅವರ ಟ್ವೀಟ್ ಏನಿದೆ ಸುಳಿವನ್ನ ನೀಡಿದಂತೆ ಕಾಣಿಸ್ತಾ ಇದೆ. ರಾಜ್ಯದಲ್ಲಿ ಮತಾಂತರ ಕಾಯ್ದೆಯನ್ನ ಜಾರಿ ತರುವಂತ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಚರ್ಚೆ ಆರಂಭವಾಗಿದೆ ಅಂತ. ಮುಖ್ಯಮಂತ್ರಿಗಳು ಯಾವ ಒಂದು ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರ ಜೊತೆ ಎಲ್ಲ ಚರ್ಚೆಯನ್ನ ಮಾಡಿದ್ದಾರೆ. 2008ರಲ್ಲೂ ಕೂಡ ಜಾರಿಗೆ ಮುಂದಾಗಿದ್ರು. ಈ ಬಾರಿ ಏನಾದ್ರೂ ಜಾರಿ ಆಗುವಂತ ಸಾಧ್ಯತೆ ಇದೆಯಾ?
ಪೃಥ್ವಿರಾಜ್, ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಅವರೇ ಇಂಥ ಒಂದು ಟ್ವೀಟ್ ಮಾಡ್ತಾರಂತಂದ್ರೆ ರಾಜ್ಯ ಸರ್ಕಾರ ಇಂತಹ ಒಂದು ಕಾಯ್ದೆಯನ್ನ ಜಾರಿ ಮಾಡುತ್ತೆ ಮತ್ತು ರಾಜ್ಯ ಸರ್ಕಾರದ ವಲಯದಲ್ಲಿ ಇಂಥ ಒಂದು ಚರ್ಚೆ ನಡೆದಿದೆ ಅಂತಕ್ಕಂಥ ಒಂದು ಸುಳಿವನ್ನ, ಮುನ್ಸೂಚನೆಯನ್ನ ಸಿಟಿ ರವಿ ಅವರು ಟ್ವೀಟ್ ಮೂಲಕ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು. ಅಂದ್ರೆ ಮತಾಂತರ ನಿಷೇಧ ಕಾಯ್ದೆಯನ್ನ ರಾಜ್ಯದಲ್ಲೂ ಕೂಡ ಜಾರಿ ಮಾಡ್ತೇವೆ, ಅಲಹಾಬಾದ್ ಕೋರ್ಟ್ ತೀರ್ಪಿನಂತೆ ಈ ಒಂದು ಕಾಯ್ದೆಯನ್ನ ರಾಜ್ಯದಲ್ಲಿ ಜಾರಿ ಮಾಡ್ತೇವೆ ಅಂತಕ್ಕಂಥ ಒಂದು ಟ್ವೀಟ್ ಅನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಮದುವೆ ಹೆಸರಿನಲ್ಲಿ ಮತಾಂತರ ಮಾಡೋದು ತಪ್ಪು, ಈ ಮತಾಂತರ ಆಗೋದನ್ನ ಈ ಹಿಂದಿನಿಂದಲೂ ಕೂಡ ಬಿಜೆಪಿ ಮತ್ತು ಹಿಂದೂ ಪರ ಸಂಘಟನೆಗಳು ವಿರೋಧ ಮಾಡ್ತಾನೆ ಬಂದಿದೆ. ಅಂದ್ರೆ ಲವ್ ಜಿಹಾದ್ನ ಹೆಸರಿನಲ್ಲಿ ಮದುವೆ ಆಗೋದು, ಆ ಮದುವೆ ಹೆಸರಿನಲ್ಲಿ ಮತಾಂತರ ಮಾಡಿಕೊಳ್ಳೋದು ಉದ್ದೇಶ ಏನಾಗಿತ್ತು ಒಂದು ವರ್ಗದ್ದು. ಹಾಗಾಗಿ ಅದನ್ನ ತಡಿಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ, ಆಗ್ರಹವನ್ನ, ಹೋರಾಟವನ್ನ ಬಿಜೆಪಿ ಮತ್ತು ಹಿಂದೂ ಪರ ಸಂಘಟನೆಗಳು ಮಾಡ್ತಾನೆ ಬಂದಿದ್ವು. ಆದ್ರೆ ಅಂತಿಮವಾಗಿ 2008ರಲ್ಲಿ ಯಡಿಯೂರಪ್ಪನವರು ಏನು ಮುಖ್ಯಮಂತ್ರಿ ಆಗಿದ್ರು, ಆ ಒಂದು ಸಂದರ್ಭದಲ್ಲೂ ಕೂಡ ಈ ಕಾಯ್ದೆಯನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಒಂದು ಚರ್ಚೆಗಳು ಎಲ್ಲವೂ ಕೂಡ ಆಗಿತ್ತು. ಆದ್ರೆ ಅದು ಕೆಲವು ಕಾರಣಾಂತರಗಳಿಂದ ಅದು ಜಾರಿ ಮಾಡ್ಲಿಕ್ಕೆ ಆಗಿರಲಿಲ್ಲ. ಆದ್ರೆ ಈ ಬಾರಿ ಕೇಂದ್ರದಲ್ಲೂ ಬಿಜೆಪಿ ಸರ್ಕಾರ ಇರೋದ್ರಿಂದ, ರಾಜ್ಯದಲ್ಲೂ ಬಿಜೆಪಿ ಸರ್ಕಾರ ಇರೋದ್ರಿಂದ ಈ ಕಾಯ್ದೆಯನ್ನ ಜಾರಿ ಮಾಡಲೇಬೇಕು ಅಂತಕ್ಕಂಥ ಒಂದು ಒತ್ತಡವನ್ನ, ಅಥವಾ ಹಿಂದೆ ನೀವು ಇಂಥ ಒಂದು ಕಾಯ್ದೆ ಜಾರಿಗೆ ತೀರ್ಮಾನ ಮಾಡಿದ್ರಿ ಅಂತಕ್ಕಂಥ ಒಂದು ನೆನಪನ್ನ ಸಿಟಿ ರವಿ ಅವರು ಟ್ವೀಟ್ ಮೂಲಕ ಯಡಿಯೂರಪ್ಪನವರಿಗೂ ಮತ್ತು ರಾಜ್ಯ ಬಿಜೆಪಿ ಸರ್ಕಾರಕ್ಕೂ ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ವಿಚಾರದ ಬಗ್ಗೆ ಸಾರ್ವಜನಿಕವಾಗಿ ಚರ್ಚೆ ಆಗ್ಲಿ ಅನ್ನೋದ್ರ ಬಗ್ಗೆ ಕೂಡ ಒಂದು ಉದ್ದೇಶ, ಒಂದು ತಂತ್ರಗಾರಿಕೆ ಸಿಟಿ ಇದಾಗಿರ್ಬೋದು.
Okay
ಒಂದ್ ವೇಳೆ ಇದು ಜಾರಿಗೆ ತೀರ್ಮಾನ ಮಾಡಿದ್ಯಾದಲ್ಲಿ ಬಿಜೆಪಿ ವಲಯದಲ್ಲಿ ಯಾವುದೇ ವಿರೋಧ ವ್ಯಕ್ತ ಕೂಡ ಆಗಲ್ಲ ಮತ್ತು ಹಿಂದೂ ಪರ ಸಂಘಟನೆ ಕೂಡ ಸ್ವಾಗತ ಮಾಡುತ್ತೆ. ಹಾಗಾಗಿನೇ ಕೂಡ ಈ ಒಂದು ಕಾಯ್ದೆಯನ್ನು ನಾವು ಜಾರಿ ತರಲಿಕ್ಕೆ ತಯಾರಾಗಿದ್ದೀವಿ. ಈ ಒಂದು ಕಾಯ್ದೆಯನ್ನು ಜಾರಿಗೆ ತರದೆ ಹೋಗಿದ್ರೆ ನಮ್ಮ ಹಿಂದೂ ಸಹೋದರರಿಗೆ ಅನ್ಯಾಯವಾಗುತ್ತೆ, ಹಿಂದೂ ಸಹೋದರರಿಗೆ ಅನ್ಯಾಯ ಆಗಿದ್ರೆ ನಾವು ಸುಮ್ಮನೆ ಇರೋದಕ್ಕೆ ಆಗೋದಿಲ್ಲ ಅಂತಕ್ಕಂಥ ಒಂದು ಪರೋಕ್ಷ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಇದು ಸರ್ಕಾರದ ಮೇಲೆ ಒತ್ತಡ ಹೇರದಂತೆಯೇ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಈಗ ಹೇಳ್ತಾರೆ ಅಂತಂದ್ರೆ ಅದು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದೇನೆ ಅಂತ ಅರ್ಥ ಆಗ್ಬೋದು.
okay
ಅಥವಾ ಈ ಬೈ ಎಲೆಕ್ಷನ್ ಕೂಡ ಆಗಿದೆ, ಮುಂದೆ ಇದು ರೂಪುರೇಷೆಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಕೂಡ ಸರ್ಕಾರದ ಮಟ್ಟದಲ್ಲಿ ನಡೆಯುವ ಸಾಧ್ಯತೆ ಇದೆ. Prithviraj.
okay, thank you Srinivas Halakatti ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನ ಶಾಲೆಗಳನ್ನ ಮತ್ತೆ ಪುನರಾರಂಭ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆಗಳು ಆರಂಭವಾಗಿದೆ. ಈಗ ಶಿಕ್ಷಣ ಸಚಿವರಾಗಿರುವಂತ ಸುರೇಶ್ ಕುಮಾರ್ ಅವರು ಶಾಲೆ ಪುನರಾರಂಭದ ಕುರಿತಂತೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಸಚಿವ ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ಕೆಆರ್ ಸರ್ಕಲ್ನಲ್ಲಿನ ಸಮಗ್ರ ಶಿಕ್ಷಣ ಇಲಾಖೆಯಲ್ಲಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಶಾಲೆಗಳ ಆರಂಭದ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಿದ್ದಾರೆ. ಸಭೆಯಲ್ಲಿ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತ SR Umashankar, ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರಾಗಿರುವಂತ ಅನ್ಬುಕುಮಾರ್, ಶಿಕ್ಷಣ ತಜ್ಞರು, ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಸೋಸಿಯೇಷನ್ ಅಧ್ಯಕ್ಷರು ಕೂಡ ಭಾಗಿಯಾಗಿದ್ದಾರೆ. ಅಭಿಪ್ರಾಯವನ್ನ ಸಂಗ್ರಹಿಸ್ತಾ ಇದ್ದಾರೆ ಶಿಕ್ಷಣ ಸಚಿವರಾಗಿರುವಂತಹ ಸುರೇಶ್ ಕುಮಾರ್ ಅವರು.